Karnataka ರಾಜ್ಯದ ಅತಿ ಕಡು ಬಡವರಿಗೆ ಒಂದು ಆಸೆ ಇರ್ತೈತ್ರಿ. ಏನು ಆಸೆ ಇರ್ತೈತಿ? ನನ್ನ ಮನೆ ನಡಿಬೇಕು, ಇವತ್ತು ಒಪ್ಪತ್ತಿನ ಗಂಜಿ ತಿನ್ನಬೇಕು, ನನ್ನ ಮಕ್ಕಳು ಹೋಗಿ ದುಡಿಯಾಕೆ ಹೋಗ್ಬೇಕು, ಮನೆಗೆ ಬಂದ ಮೇಲೆ ಮತ್ತೆ ಅವ್ರಿಗೊಂದು ಸ್ವಲ್ಪ ಆಹಾರ ಕೊಡ್ಬೇಕು ಅನ್ನೋದು ಒಂದು ಇರ್ತೈತಿ. ಆ ಚಿಂತೆ ದೂರ ಆದಮೇಲೆ ಮತ್ತೊಂದು ಮಹಾ ಚಿಂತೆ ಅವರಿಗೆ ಕಾಡ್ತಿರ್ತೈತಿ. ಏನ್ರೀಪ ಅಂದ್ರೆ ಬಹಳ ಕರಳು ಚುರ್ರು ಅಂತೈತಿ, ನಮ್ಮದೇ ಆದಂಥ ಒಂದು ಸಣ್ಣ ಮನೆ ಬೇಕಂತಾರಲ್ರಿ. ಆ ಹೆತ್ತ ತಂದೆ ತಾಯಿ ಮಕ್ಕಳು ಸಹಿತ ರಾತ್ರಿ ಬಂದು ಮನೆಯಲ್ಲಿ ರಾತ್ರಿ ಊಟ ಆದಮೇಲೆ ನಮ್ಮದೇ ಆದಂಥ ಒಂದು ನಾಲ್ಕು ಗೋಡೆ ಮಧ್ಯದ ಒಂದು ಸಣ್ಣ ಮನೆ ಇದ್ರೆ ನಾವು ಎಷ್ಟು ಸುಖವಾಗಿ ಬಾಳ್ತೇವೆ ಅನ್ನೋದು ಈ ಬಡವರ ಕೂಗು ಕೇಳವರು ಯಾರು ಅಂದಾಗ, ಇದೇ ಕರ್ನಾಟಕ ರಾಜ್ಯದ ವಸತಿ ಮಂತ್ರಿ ನೇರವಾಗಿ ಜಮೀರ್ ಅಹ್ಮದ್ ಖಾನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹತ್ರ ಹೋಗಿ 500 ಕೋಟಿ ರೂಪಾಯಿ ತೊಗೊಂಬರ್ತಾರೆ. 1,80,000 ರೂಪಾಯಿ 80,000 ಮನೆಗಳನ್ನು ಕಡಿಮೆ ದರದಲ್ಲಿ ಬಡವರಿಗೆ ವಿತರಿಸುವ ಕರ್ನಾಟಕ ರಾಜ್ಯಾದ್ಯಂತ ಕಾರ್ಯಕ್ರಮ ಹಾಕೊಂಡಾರ. ಇವನೆಂತ BZ Zameer Ahmed Khan ಅಂತಿರ್ಬೇಕಲ್ರಿ ನೀವು. BZ Zameer Ahmed Khan ಅವರಿಗೆ ಖಾತೆ ಕೊಟ್ಟಿದ್ದು ಎಲ್ಲ ಬಡವರ ಖಾತೆಗಳೇ. ವಸತಿ ನೋಡಿದರೆ ಬಡವ್ರದು, ಕೊಳಗೇರಿ ನೋಡಿದರೆ ಬಡವ್ರದು, ಹೌಸಿಂಗ್ ನೋಡಿದರೆ ಬಡವ್ರದು, ಅಲ್ಪಸಂಖ್ಯಾತರಂದ್ರೆ ಬಡವರು. ಅವರು ವಾಸಿಸುವಂಥ ಸ್ಥಳಗಳು ನೋಡ್ರಿ, ಅವರ ಕಾಲನಿಗಳನ್ನು ಅಭಿವೃದ್ಧಿಪಡಿಸಬೇಕು. ಅವರು ಎಂಥ ಕೊಳಚೆ ಪ್ರದೇಶದಲ್ಲಿ ಇವತ್ತು ವಾಸ ಮಾಡಾಕತ್ತಾರ ಇದೇ ಅಲ್ಪಸಂಖ್ಯಾತರು, ಅವರನ್ನು ಪುನರ್ಜೀವನಗೊಳಿಸಬೇಕು, ಸಬಲೀಕರಣ ಯೋಜನೆಗಳನ್ನ ತರಬೇಕು, ಸ್ಕಾಲರ್ಶಿಪ್ ಕೊಟ್ಟು ಅವರಿಗೆ ವಿದ್ಯಾ ಕಲಿಸಬೇಕು, ಆ ವಿದ್ಯೆಯಿಂದ ಅವರು ಬಾಳೆ ಬೆಳಗಬೇಕು. ಈ ಜಡ್ ಜಮೀರ್ ಅಹ್ಮದ್ ಖಾನ್ ಒಂದು ಕನಸಿನ ಯೋಜನೆಗಳನ್ನು 1,80,000 ಸುಂದರ ಮನೆಗಳನ್ನು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಬಡವರಿಗೆ ವಿತರಣೆ ಮಾಡುವಂಥ ಕಾರ್ಯಕ್ರಮ ಹಾಕೊಂಡಾರ ಅಂದಮೇಲೆ ಈಗ ಈ 48,780 ಮನೆಗಳು ನಿರ್ಮಾಣ ಹಂತದಲ್ಲಿ ಅದಾವ. ಯಾವ ರೀತಿ ಈಗ ಮನೆಗಳನ್ನು ಕಟ್ಟಾಕತ್ತಾರ ನೋಡಿದಿರಿ, ಅದನ್ನು ದೃಶ್ಯಗಳನ್ನ ಹಾಕಾಕತ್ತೀನಿ. ಇದಕ್ಕೆ ಸಿದ್ದರಾಮಯ್ಯವರು ಸಹಿತ PM Awas ಯೋಜನೆಯ ಸ್ಕೀಮ್ದಲ್ಲಿ ಕೇಂದ್ರ ಸರ್ಕಾರದ ನೆರವಿನೊಂದಿಗೆ 5-5 ಲಕ್ಷ ತುಂಬುದಿತ್ತು. ಆ ಬಡವರು ಅದನ್ನು ತುಂಬ ಶಕ್ತಿ ಇದ್ದಿರಲಿಲ್ಲ. ಈಗ ಕೇವಲ 1 ಲಕ್ಷ ರೂಪಾಯಿ ತುಂಬುವುದು ಮಾತ್ರ ಅವರಿಗೆ ಒಂದು ಆದೇಶ ಹೊರಡಿಸಿದಾರ. ಅದಕ್ಕೆ BZ Zameer Ahmed Khan ಅಂಕಿತ ಹಾಕ್ಯಾರ. ಕ್ಯಾಬಿನೆಟ್ದಲ್ಲಿ ಪದೇ ಪದೇ ಹೋಗಿ ಇದೇ ಕರ್ನಾಟಕ ರಾಜ್ಯದ ಒಂದು ಬಡವರಿಗೆ ಒಂದು ಸೂರು ಕಲ್ಪಿಸಿಕೊಡಬೇಕು, ಅವರಿಗೊಂದು ಆಸರೆ ಕಲ್ಪಿಸಿಕೊಡಬೇಕು, ಅವರ ತಲೆ ಮೇಲೆ ಒಂದು ಅವರದೇ ಆದಂಥ ಒಂದು ಸ್ವಂತ ಛತ್ತನ್ನು ಕೊಡಿಸಬೇಕನ್ನೋದು ಜಮೀರ್ ಅಹ್ಮದ್ ಖಾನನ ಆಸೆ. ನಿಜಕ್ಕೂ ದೇವರು ಮೆಚ್ಚಬೇಕಲ್ರಿ. ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಬಡ ಜನರು ಫಲಾನುಭವಿಗಳು. ಈಗ ನೀವು ಮನೆ ಆಯ್ಕೆ ಮಾಡ್ಕೋತೀರಿ, ನಿಮ್ಮ ಹೆಸರು ಮನೆಗಳಲ್ಲಿ ಬರ್ತಾವ, ಸ್ವಂತ ಮನೆ ನಿಮಗೆ ಸಿಗ್ತೈತಿ. ಈ ಜಮೀರ್ ಅಹ್ಮದ್ ಖಾನ್ಗೆ ಒಂದು ಪ್ರಾರ್ಥನೆ ಮುಖಾಂತರ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ರಿ ಅಂತೇಳಿ ಪ್ರಾರ್ಥನೆ ಮಾಡ್ತೀರಿ. ಸಿದ್ದರಾಮಯ್ಯ ಸರ್ಕಾರ ಈ ಜಮೀರ್ ಅಹ್ಮದ್ ಇಬ್ಬರು ಒಪ್ಪಂದದೊಂದಿಗೆ ಇವತ್ತು ಬಜೆಟ್ ಇರಲಿಲ್ಲ ಅಂದ್ರೂ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸ್ಕಾಲರ್ಶಿಪ್ ನಿರಂತರವಾಗಿ ಕೊಡಾಕತ್ತಾರ. 500 ಕೋಟಿ ರೂಪಾಯಿ ವಿಶೇಷ ಫಂಡ್ ತಂದಾರ. ಅನೇಕ ಮಸೀದಿ ಕಬ್ರಸ್ಥಾನಗಳ ದುರಸ್ತಿಗಾಗಿಯೂ ಸಹಿತ ಕೋಟ್ಯಾಂತರ ರೂಪಾಯಿ ಇವತ್ತು ಎಷ್ಟೋ ಆವರಣ ಗೋಡೆ ಇಲ್ಲದ ಸ್ಮಶಾನಗಳು ಇರುವಾಗ ಅವನನ್ನು ಸಂರಕ್ಷಣೆ ಮಾಡಿ ವಕ್ಫ್ ಆಸ್ತಿಯನ್ನು ಯಾರಾದರೂ ಅತಿಕ್ರಮಣ ಮಾಡಿದರೆ 3 ತಿಂಗಳ ಗಡುವು ಕೊಟ್ಟಿದ್ದೀನಿ, ಇಲ್ದಿದ್ರೆ ನಮ್ಮ ಬುಲ್ಡೋಜರ್ ಕ್ರಮವನ್ನು ತಗೋತೀನಿ ಅಂತಾರ ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನ್, ಇದೊಂದು ನಾವು ಬಹಳ ದಿನಗಳಿಂದ ಆಸೆ ಪಟ್ಟಿದ್ವಿ. ಎಷ್ಟೋ ಧೀಮಂತ ದೊಡ್ಡ ದೊಡ್ಡ ಕುಳಗಳ ವ್ಯಕ್ತಿಗಳು, ರಾಜಕಾರಣಿಗಳು ಇವತ್ತು ನಮ್ಮ ವಕ್ಫ್ ಆಸ್ತಿಯನ್ನು ಕಬಳಿಸಿದಾರ, ವಕ್ಫ್ ಆಸ್ತಿಯಲ್ಲಿ ಬಂಗ್ಲೆಗಳನ್ನ ಕಟ್ಟಿಸಿದಾರ, ವಕ್ಫ್ ಆಸ್ತಿಗಳಲ್ಲಿ ವಾಣಿಜ್ಯ ಸಂಕೀರ್ಣ ಕಟ್ಟಿಸಿದಾರ, ಆ ಥರ ಬಾಡಿಗೆ ತಿಂತಾರ. ಇದೇ ಅಲ್ಪಸಂಖ್ಯಾತರ ವಕ್ಫ್ ಖಾತೆ ಹೊಂದಿದಂಥ ಜಮೀರ್ ಅಹ್ಮದ್ ಖಾನ್ ಈಗ ಗುಡುಗಿದು ನೋಡಿದಾರ, ಅಧಿಕಾರಿಗಳಿಗೆ ಜ್ವರ ಬಂದೈತಿ. ಇನ್ನು ಬುಲ್ಡೇಜರ್ ಬಾಬಾ ಆಗ್ತಾರ ಜಮೀರ್ ಅಹ್ಮದ್ ಖಾನ್. ಯಾಕಾಗ್ತಾರಂದ್ರೆ ಸರ್ಕಾರ ಆಸ್ತಿ, ವಕ್ಫ್ ಆಸ್ತಿ ಒಂದು. ವಕ್ಫ್ ಅಂದರೆ ಇದೊಂದು ಕೇಂದ್ರ ಸರ್ಕಾರದ ಒಂದು ಸ್ವತ್ತು. ಆ ಆಸ್ತಿಯನ್ನು ಇನ್ನಿತರರು ಕಬಳಿಸಿ ಅದನ್ನು ಮಾರಾಟ ಮಾಡುವುದಾಗಲಿ ಬಾಡಿಗೆ ಕೊಡುವುದಾಗಲಿ ನಿಷೇಧ ಐತಿ. ಇದಕ್ಕೆ ಇನ್ನು ಬುಲ್ಡೋಜರ್ ಚಾಲೂ ಆಗತೈತಿ. ನಿನ್ನ ಜಮೀರ್ ಅಹ್ಮದ್ ಖಾನ್ ಬಂದ್ರಂದ್ರೆ ನೀವೇನೇನು ಅಕ್ರಮ ಕಟ್ಟೇರಿ ತಕ್ಷಣ ಸರ್ಕಾರಕ್ಕೆ ಒಪ್ಪಿಸ್ರಿ. ಕಂದಾಯ ಬಂದ್ರೆ ಅದೇ ಕಂದಾಯದಿಂದ ಕರ್ನಾಟಕ ರಾಜ್ಯದ ಎಷ್ಟು ಅಲ್ಪಸಂಖ್ಯಾತರದಿರಿ ಒಬ್ಬರೂ ಬಡವರಾಗೋದಿಲ್ಲ. ಅಂಥ ವಕ್ಫ್ ಕೋಟ್ಯಾಂತರ ಆಸ್ತಿ ಹೊಂದಿದಂಥ ಕರ್ನಾಟಕ ರಾಜ್ಯದಲ್ಲಿ 20 ಲಕ್ಷ ಕೋಟಿ ರೂಪಾಯಿ ಆಸ್ತಿಯನ್ನು ಕಬಳಿಸಿದಾರ. ಈ ಹಿಂದೆ ಭಾರತೀಯ ಜನತಾ ಪಕ್ಷದಲ್ಲಿ ಅನ್ವರ್ ಮಾನಿಪಾಡ್ ಅಂತನ್ನೋರು ಒಂದು ವರದಿ ಸಲ್ಲಿಸಿದ್ರು, ಅದಕ್ಕೆ ಅಧ್ಯಕ್ಷ ಸಹಿತ ಮಾಡಿದ್ರು ಭಾರತೀಯ ಜನತಾ ಪಕ್ಷದವರು. ಆ ವರದಿಯ ಆಧಾರದ ಪ್ರಕಾರ ನೋಡಿದರೆ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳು 20 ಲಕ್ಷ ಕೋಟಿ ರೂಪಾಯಿಯ ವಕ್ಫ್ ಆಸ್ತಿಯನ್ನು ನುಂಗಿದ್ದನ್ನು ನೇರವಾಗಿ ಆ ವರದಿಯನ್ನು ಸಲ್ಲಿಸಿದಾರ. ಆ ವರದಿಯಲ್ಲೇ ಜಮೀರ್ ಅಹ್ಮದ್ ಖಾನ್ ಜಾರಿಗಿತ್ತಂದ್ರೆ ಇನ್ನು ಬುಲ್ಡೋಜರ್ದಿಂದ ಎಂತೆಂಥ ಬಿಲ್ಡಿಂಗ್ ಬೀಳ್ತಾವೆ ನೋಡ್ರಿ. ಆದರೆ ಇವತ್ತು ಜಮೀರ್ ಅಹ್ಮದ್ ಖಾನ್ ಬಡವರಿಗಾಗಿ ಮನೆಗಳನ್ನ ಕೊಡ್ತಿದ್ದು ಎಲ್ಲ ಚಿತ್ರ ಮತ್ತು ದೃಶ್ಯಗಳನ್ನ ಹಾಕಾಕತ್ತೀನಿ. ಜಮೀರ್ ಅಹ್ಮದ್ ಖಾನ್ ಏನು ಮಾತಾಡ್ಯಾರ ನೇರವಾಗಿ ತೋರಿಸಲ್ರಿ. ಹಂಗಾದ್ರೆ ಖಡಕ್ ಜವಾರಿ ಕಾಕ ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
5 ವರ್ಷ ಇಲ್ಲ, ಏನಕ್ಕೆ 5 ವರ್ಷ ಆಗ್ತದೆ?
ನೀವು ಫೈನಲ್ ಪರ್ಸನ್ ಎಷ್ಟೆಷ್ಟು ಟೈಮ್ ಕೊಡ್ತೀರಿ ಸರ್?
ಈಗ ನಾನು ಈಗ ಹಂತ ಹಂತ ಬಿಡ್ತೀವಿ ಅಂತ ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಈಗ 500 ಕೋಟಿ ಬಿಡುಗಡೆ ಮಾಡಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಪ್ರಪೋಸಲ್ ಕೊಟ್ಟಿದ್ದೆ. 528 ಕೋಟಿ ನೀವು ಈ ಅಕ್ಟೋಬರ್ ಕೊಟ್ರೆ, ನಾನು ಕೊಟ್ಟು 2 ತಿಂಗಳಾಗಿದ್ದು ನಿಮ್ಗೆ ಅದೇ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅಕ್ಟೋಬರ್ ಕೊಟ್ರೆ 48,796 ಮನೆಗಳು ಕೊಡ್ತೀನಿ ಅಂತ ಹೇಳಿದೆ. ಆಮೇಲೆ 725 ಕೋಟಿ ನೆಕ್ಸ್ಟ್ ಮಂಡೇ ಬರೋ ತಿಂಗಳಲ್ಲಿ ಕೊಟ್ರೆ, ನೀವು ಜನವರಿಯಲ್ಲಿ ಕೊಟ್ರೆ 25,925 ಮನೆಗಳು ಕೊಡ್ತೀವಿ ಅಂತ ಹೇಳಿದ್ವಿ. ಆಮೇಲೆ 1,696 ಕೋಟಿ ಏಪ್ರಿಲ್ ಅಲ್ಲಿ ಕೊಟ್ರೆ 43,912 ಮನೆಗಳು ಕೊಡ್ತೀವಿ ಅಂತ ಹೇಳಿದ್ವಿ.
ಸರ್ಕಾರ ಹಣನ ಎಷ್ಟು ದುಡ್ಡಲ್ಲಿ ಕೊಡ್ತಾರೆ ಸಿಎಂ ಅವರು?
ಈಗ ಕೊಟ್ಟಿದ್ರಲ್ಲ 500 ಕೋಟಿ ಕೊಟ್ಟಿಲ್ಲ. ಈ ಸರ್ಕಾರ ಇರೋದು ಬಡವ್ರ ಪರ, ಇದು ಯಾವ್ದು ನಾವು ಘೋಷಣೆ ಮಾಡಿರ್ಲಿಲ್ಲ, ಅನೌನ್ಸ್ ಮಾಡಿರ್ಲಿಲ್ಲ. ಅಂದ್ರೆ ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಆ ಬಡವ್ರ ಪಾಪ ಬೀದಿಯಲ್ಲಿದ್ದಾರೆ, ಅವರು ಮನೆಗೆ ಸೇರ್ಬೇಕಂತ ತೀರ್ಮಾನ ತಗೊಂಡಿರೋದು. ಇದು 5 ಗ್ಯಾರಂಟಿಯಲ್ಲಿ ಇದು ಕೊಟ್ಟಿದೀವಿ, 6ನೇ ಗ್ಯಾರಂಟಿ ಹೆಂಗಿದು? ಇದು 6ನೇ ಗ್ಯಾರಂಟಿ ಹೆಂಗಿದು? ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಕ್ಕೆ ಈ ಸರ್ಕಾರ ಈ ತೀರ್ಮಾನ ತಗೊಂಡಿರೋದು.
ಸರ್, 1,80,000 ಅಲ್ಲಿ ಮನೆ ಶುರುನೇ ಆಗಿಲ್ಲ
Sir, stage by stage roof ಆಗಿದೆ, ಸ್ಟೇಜ್ ಬೈ ಸ್ಟೇಜ್ ಎಲ್ಲ ಶುರು ಆಗಿದೆ.
ಎಲ್ಲವೂ ಶುರು ಆಗಿದೆ.
ಎಲ್ಲ 1,80,000 ಟೆಂಡರ್ ಕೆಲಸ ಶುರು ಆಗಿದೆ. ಹಂತ ಹಂತ ಕೆಲಸ ಮಾಡಿ ನಿಲ್ಸಿದ್ದಾರೆ.
ಬೆಂಗಳೂರಲ್ಲಿ ಎಷ್ಟಿದೆ ಸರ್?
ಆಲ್ಮೋಸ್ಟ್ ಬೆಂಗಳೂರಲ್ಲೂ ಇದೆ ಸರ್. ಸರೌಂಡಿಂಗ್ ಟೋಟಲ್ ಕರ್ನಾಟಕದ ನಾನು ಹೇಳ್ತಾ ಇರೋದು ಮಾಹಿತಿ ನೀವು ತಂದು ಕೊಡ್ತಾ ಇರೋದು. ಡೀಟೇಲ್ ಬೇಕಾದ್ರೆ ನಾನು ಕೊಡ್ತೀನಿ, ಎಲ್ಲೆಲ್ಲಿ ಯಾವ್ದು ಇದೆ ಅಂತ ಡೀಟೇಲ್ ಕೊಡ್ತೀನಿ ನಾನು.
ಸರ್, ನಿಮ್ ವಸತಿ ಇಲಾಖೆ 20-25 ಸಾವಿರ ಕೋಟಿ ಹಿಂದೆ ಬಾಕಿಗಳು, ಕಾಮಗಾರಿಗಳು, ಅರ್ಧಂಬರ್ಧ ಯೋಜನೆಗಳು ಇನ್ನೂ ಹತ್ತರ ಬಾಕಿ ಇದೆ. ಅದೇ ತರ ಕಂಪ್ಲೀಟ್ ಮಾಡಕ್ಕೂ ನೀವು ಸ್ಕೀಮ್ ಹಾಕೋದ್ರೆ ಇದೊಂದು ಸ್ಕೀಮ್ ಮಾತ್ರ ಇಲ್ಲಿ.
ಇದು ಒಂದೇ ಸ್ಕೀಮ್ ಪೆಂಡಿಂಗ್ ಇರೋದು.
ಇದೊಂದು ಸ್ಕೀಮ್.
ಇದು ಒಂದೇ ಸ್ಕೀಮ್ ಪೆಂಡಿಂಗ್ ಇರೋದು. ಮನೆಗಳು ಇದು ಒಂದೇ ಸ್ಕೀಮ್ ಪೆಂಡಿಂಗ್ ಇರೋದು.
ಉಳಿದೆಲ್ಲ ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಗಿದೆಯಲ್ಲ.
ನಿಮ್ಮಲ್ಲಿ ಯಾವ್ದು ದುಡ್ಡು ಕೊಡ್ತಾ ಇಲ್ಲ ನಿಮ್ಮ ಇಲಾಖೆಗೆ ನೀವು?
ಏನು ಕೊರತೆ ಇಲ್ಲ, ಕೊರತೆ ಇದೆ. ಇದೇ ಕೊರತೆ ಇದ್ದಿದ್ದು ಸಮಸ್ಯೆ ಬಗೆಹರಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು.
ಸರ್, ಈಗ 5,400 total beneficiaries ಕೊಡ್ಬೇಕು.
ಇದು ಬೆನಿಫಿಷರಿ ಬರ್ಬೇಕಾಗಿದ್ದ ಪೇಮೆಂಟ್ ಇದು.
ಫುಲ್ಲು ಈಗ ಗೌರ್ಮೆಂಟ್ ಕೊಡುತ್ತೆ.
ಈಗ ಸರ್ಕಾರ ಕೊಡ್ಬೇಕಂತ ತೀರ್ಮಾನ. ಅಂದ್ರೆ 1 ಲಕ್ಷ ತಗೊಂಡು, ಈಗ 1 ಲಕ್ಷ ಅವ್ರ ತಗೊಂಡ್ಬೇಕು. ಬಹಳ ಜನ ಹೇಳಿದಿಲ್ಲ.
ಅದು ಟೋಟಲ್ ಎಷ್ಟಾಗುತ್ತೆ ಸರ್? ಈಗ 4.5 ಲಕ್ಷ ಕೊಡ್ಬೇಕು ಸರ್ ಸ್ಟೇಟ್ ಗೌರ್ಮೆಂಟ್ ಅಂದ್ರೆ ಎಷ್ಟಾಗುತ್ತೆ?
ಈಗ ಬೆನಿಫಿಷರಿದು 1 ಲಕ್ಷ ಅಂತಂದ್ರೆ ಒಂದು ಇನ್ನೊಂದು 1,200 ಕೋಟಿ ಕಡಿಮೆ ಆಗ್ತದೆ.